ಕೊಡ್ಲಿಕ್ಕೆ ಆಗಲ್ಲ. ಅವಾಗೆಲ್ಲ ವಿರೋಧ ಪಕ್ಷದ ಮೇಲೆ ಇಂಥವು. ಈಗ ಈಗ ನೀವೇ ಹೇಳ್ರಿ, ಹನ್ನೆರಡು ವರ್ಷದ ಹಿಂದೆ ರಾಬರ್ಟ್ ವಾದ್ರಾ ಅವ್ರ ಮೇಲೆ ಏನೇನು ಹೇಳಿದ್ರು, ಏನಾಯ್ತು? ಹತ್ತು ವರ್ಷದಿಂದ ಇದಾರಲ್ಲ ಇವರೇ ಅಧಿಕಾರದಲ್ಲಿ, ಏನ್ ಮಾಡ್ತಾ ಇದ್ದಾರೆ? ರಾಹುಲ್ ಗಾಂಧಿ ಅವ್ರ ಮೇಲೆ ಕೇಸು, ಸೋನಿಯಾ ಗಾಂಧಿ ಅವ್ರ ಮೇಲೆ ಕೇಸು, ಖರ್ಗೆ ಸಾಹೇಬ್ರ ಮೇಲೆ ಕೇಸು, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಜೈಲಿಗೆ ಕಳಿಸಿದ್ರು. ಏನಾಯ್ತು?
ಅಲ್ಲ, ತಪ್ಪೇ ಇಲ್ಲಾಂದ್ರೆ ಶೇಕ್ ಯಾಕೆ ಆಗೋದು?
ಯಾರು ಶೇಕ್ ಆಗಿದ್ದಾರೆ? ಯಾರು ಶೇಕ್ ಆಗಿದ್ದಾರೆ ಹೇಳ್ರಿ? ನಾ ನಾನು ಕೇಳೋ ಪ್ರಶ್ನೆಗೆ ಅವ್ರು ಶೇಕ್ ಆಗ್ತಾ ಇದ್ದಾರೆ. ಮೋಹನ್ ಭಾಗವತ್ ಅವರೇ ಬಂದು ಉತ್ತರ ಕೊಡ್ತಾ ಇದ್ದಾರೆ ನನಗೆ. ಈಗ ಇದೇ ಯಾವುದು ನ್ಯಾಷನಲ್ ಹೆರಾಲ್ಡ್ ಏನಿದೆ ಅಲ್ಲ ಕೇಸ್ಗಳು, ಇವ್ರ ಮೇಲೆ ಯಾಕಿಲ್ಲ? ಆರ್ ಎಸ್ ಎಸ್ ಅವ್ರ ಮೇಲೆ? ಅವ್ರು ಇಲ್ಲಿ ತನಕ ಅವ್ರದ್ದು ಆದಾಯ ಏನು ಅಂತ ಯಾರಿಗಾನ ಗೊತ್ತಿದ್ರೆ ನೀವು ಹೇಳ್ಬಿಡ್ರಪ್ಪ. ನೀವು ಇಲ್ಲಿ ಇಷ್ಟು ಜನ ನೀವು ಪ್ರಬುದ್ಧರು ಕೂತಿದ್ದೀರಿ ಇಲ್ಲಿ, ನನಗೆ ಅವರ ಆದಾಯ ಏನು, ಅವ್ರಿಗೆ ಯಾಕೆ I T ಇಲ್ಲ? ಅವರಿಗೆ ಈಗ ಗುರುದಕ್ಷಿಣ ಅಂತ ಹೇಳ್ತಾರೆ, ಕರೆಕ್ಟ್? ಅವ್ರ ಗುರು ಯಾರು? ಧ್ವಜ ಅಂತೆ. ಧ್ವಜದ ಮೇಲೆ ಇವರು ದುಡ್ಡು ತಗೊಂತಾ ಇದ್ರೆ ಅದಕ್ಕೆ ನಾವು ಕೊಡೋ ತೋರ್ಸೋದ್ ಬೇಡ ಅಂತ, ಅದ್ ಹೆಂಗಾಗ್ತದ್ರಿ? ನೀವೆಲ್ಲ ನೀವೇನ್ ಸಂಪಾದನೆ ಮಾಡ್ತಾ ಇದ್ರೆ ನಮ್ಮ ಮಾಧ್ಯಮ ಸ್ನೇಹಿತರೆಲ್ಲರೂ I T ಕಟ್ತಾ ಇದ್ರೆ ಇಲ್ಲ? ನೀವು ಕಟ್ಟಿಲ್ಲ ಅಂದ್ರೆ ನಿಮ್ದೇನಾಗ್ತದೆ?
ಅಲ್ಲ, ಹಣ
ಅವ್ರಿಗೆ ಯಾಕೇನು ಆಗಲ್ಲ?
ಹಣ ವರ್ಗಾವಣೆ ಟ್ರಾನ್ಸ್ಪರೆನ್ಸಿ ಇರಬೇಕು.
ಮುನ್ನೂರ ಮೂವತ್ತು ಸಾವಿರ ಡಾಲರ್ ಆರ್ ಎಸ್ ಎಸ್ನವರು ಅಮೆರಿಕನಲ್ಲಿ ಲಾಬಿಂಗ್ ಕೊಟ್ಟಿರೋದು ಎಲ್ಲಿಂದ ಬಂತ್ರಿ? ಅವ್ರ ಹೆಸರಲ್ಲಿದೆ ಅಲ್ಲ. ಇವೆಲ್ಲ ಮನಿ ಲಾಂಡ್ರಿಂಗ್ ಅಂತ ಹೇಳ್ತಾರಲ್ಲ, ಅದೇನ್ ಮತ್ತೆ? ಇದು ನಾನು ಹೇಳ್ತಾ ಇಲ್ಲ, ಅಮೆರಿಕ ಜಸ್ಟಿಸ್ ಡಿಪಾರ್ಟ್ಮೆಂಟ್ ಅವರು ಬಿಡುಗಡೆ ಮಾಡಿದಂಥ ದಾಖಲೆಗಳು ನಿಮ್ಗೆ ಗೊತ್ತಿರ್ಬೋದು. ಅದು three hundred and thirty thousand dollars ಎಲ್ಲಿಂದ ಬರ್ತದ್ರಿ ಅವರಿಗೆ? ಯಾರು ಕೊಡ್ತಾರ್ರಿ ಅವರಿಗೆ ದೇಣಿಗೆ? ಹ್ಮ್ ಗುರು ದಕ್ಷಿಣೆ ಅಂತೆ.
ಗುರು ಮತ್ತೆ ವಾಚ್.
ಅದ್ರ ಮೇಲೆ ಗುರುಗಳಿಗೂ ಅಪಮಾನ.
ಅಲ್ಲ ಸರ್, ಈಗ ಡಿ ಕೆ ಬ್ರದರ್ಸ್ ಅಲ್ಲ ಸರ್, ಡಿ ಕೆ ಬ್ರದರ್ಸ್ ಅವರಿಗೆ ನೋಟಿಸ್ ಕೊಟ್ಟಿದ್ದಾರಲ್ಲ, ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳು ಇದಕ್ಕೆ ಏನಾದರೂ ಕಾರಣ ಅನ್ಸುತ್ತಾ ಅಂತ?
ನಾನು ಹೇಳಿಲ್ವಾ, ಯಾವಾಗ ಯಾವಾಗ ಬಿ ಜೆ ಪಿನಲ್ಲಿ ಉತ್ತರ ಇಲ್ಲ, ಅವ್ರ ಹುಳುಕನ್ನ ಮುಚ್ಚಾಕಕ್ಕೆ ಇದು ಮಾಡ್ತಾರೆ. ಈಗ ಬಿ ಜೆ ಪಿನಲ್ಲಿ ನಡೆದಿರೋದೇ ಎಲ್ಲಿ? ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಎಲ್ಲಿ ನಡೆದಿದೆ ಅಲ್ಲ, ಹೋಗಿ ಕೂತಿದಾರಲ್ಲ ಡೆಲ್ಲಿನಲ್ಲಿ ಚೇಂಜ್ ಆಗಬೇಕು ಅಂತ ಅಷ್ಟೇ.
ಈಗ ನಿಮ್ದು ಕೋಲ್ಡ್ ವಾರ್ ಅಲ್ಲ.
G D P ಏಳು ಪರ್ಸೆಂಟ್ ಕೊಟ್ಟಿದೆ. ಜಿ ಡಿ ಪಿ ಏಳು ಪರ್ಸೆಂಟ್ ಬಗ್ಗೆ ವರ್ಲ್ಡ್ ಬ್ಯಾಂಕ್ ಇದು ವಿಶ್ವಾಸಾರ್ಹ ಅಲ್ಲ ಅಂತರ.
ಸಿ ಗ್ರೇಡಿಂಗ್, ಸಿ ರೇಟ್ ಸಿಕ್ಕಿದೆ ಅಲ್ಲ, ಅದಕ್ಕೇನಂತಾರೆ?
ಹಾಂ, ಸಿ ಗ್ರೇಡಿಂಗ್.
ಮೋದಿನಾಮಿಕ್ಸ್ ಅಂತಾರೆ ಅದಕ್ಕೆ. ಅಚ್ಚೇ ದಿನ್, ಅಮೃತ್ ಕಾಲ್, ವಿಕಸಿತ್ ಭಾರತ್, ಇವೆಲ್ಲ ಬರೀ ಘೋಷಣೆ ಇರೋದ್ರಿಂದ ಸಿ ಗ್ರೇಡಿಂಗ್ ಕೊಟ್ಟಿರೋದು. ನಿಜವಾದ ಕೆಲಸ ಎರಡು ಲಕ್ಷ ಎಸ್ ಎಂ ಇಸ್ಗಳು, ಕಿರಾಣ ಅಂಗಡಿಗಳು ಎಲ್ಲರೂ ಬಂದಾಗಿದೆ. ಯಾರು ಕೊಟ್ಟಿರೋದು ಡೇಟಾ? ಅವರೇ ಕೊಟ್ಟಿರೋದಲ್ಲ, ಕೇಂದ್ರ ಸರ್ಕಾರ. ಅಂದ್ರೆ ಇವ್ರದ್ದು ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಇದೆ ಅಂತೀರಾ? ತೊಂಬತ್ತು ರೂಪಾಯಿ ಒಂದು ಡಾಲರ್, ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಅಂತ ಅಂತೀರಾ? ಎರಡೂವರೆ ಲಕ್ಷ ಜನ ಇವತ್ತು ಪ್ರತಿ ವರ್ಷ ನಮ್ಮ ನಾಗರಿಕ ನಮ್ಮ ನಾಗರಿಕರು ನಾಗರಿಕತ್ವನ್ನ ತ್ಯಜಿಸಿ ಬೇರೆ ದೇಶದ ನಾಗರಿಕರಾಗ್ತಾ ಇದ್ದಾರೆ. ಇದಕ್ಕಂತಾರ ಅಮೃತ್ ಕಾಲು. ಹ್ಮ್ ಬರೇ ಅದಾನಿ ಅಂಬಾನಿಗೆ ಇವರಿಬ್ಬರಿಗೆ ಅಮೃತ್ ಕಾಲು ವಿಕಸಿತ್ ಭಾರತ್ ಆಗ್ತಾ ಇರೋದೊರ್ತು ಬೇರೆ ಯಾರಿಗೂ ಆಗ್ತಾ ಇಲ್ಲ.
ಜಿ ಡಿ ಪಿಯಲ್ಲಿ ಏನಾದ್ರು ಇದು ಮಾಡ್ತಾ ಇದಾರೆ ಸರ್, ಅದು ತೋರ್ಸೋದು.
ಡಿ ಸರಿಗ
ಇಲ್ಲ, ದಯವೇ ನೀವು ಕಾಂಗ್ರೆಸ್ನವ್ರಿಗೆ ನಂಬಕ್ ಹೋಗ್ಬೇಡ್ರಪ್ಪ, ನಂಗ್ ನಂಬಕ್ ಹೋಗ್ಬೇಡ್ರಿ. ಆ ರಿಪೋರ್ಟ್ ನಲ್ಲಿ ಏನಿದೆ, ಸಿ ರೇಟಿಂಗ್ ಯಾಕೆ ಸಿಕ್ಕಿದೆ? ಯಾಕಂದ್ರೆ ದತ್ತಾಂಶಗಳನ್ನ ನೀವು ಮರೆಮಾಚ್ತಾ ಇದ್ದೀರಾ, ತಿದ್ದುತ್ತಾ ಇದ್ದೀರಾ. Data is being fudged, data is incorrect. ಅದಕ್ಕೆ ಸೆನ್ಸಸ್ ಮಾಡ್ತಾ ಇಲ್ಲ ಮೋದಿ ಅವರು. ಇದು ನಿಜವಾಗ್ಲೂ ಅಮೃತ್ ಕಾಲ್ ಇದ್ರೆ ಸೆನ್ಸಸ್ ಮಾಡಿ, ಸೋಶಿಯೋ ಎಕನಾಮಿಕ್ ಸೆನ್ಸಸ್ ಮಾಡಿ, ಗೊತ್ತಾಗ್ತದೆ ನಿಮ್ಗೆ. ಎರಡ್ ಸಾವಿರದ ಇಪ್ಪತ್ತೊಂದನಲ್ಲಿ ನಡಿಬೇಕಾಗಿರುವಂತ ಸೆನ್ಸಸ್ ಎರಡ್ ಸಾವಿರದ ಇಪ್ಪತ್ತೈದು ಆಗಿ ನಡೀತಿಲ್ಲ ಅಂದ್ರೆ ದಯವಿಟ್ಟು ನೀವು ಯೋಚನೆ ಮಾಡಿ ಯಾಕೆ ನಡೀತಾ ಇಲ್ಲ. ಯಾಕಂದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗ್ತದೆ ಜನರಿಗೆ ಅಂದ್ಬಿಟ್ಟು ಅವ್ರು ಮಾಡ್ತಾ ಇಲ್ಲ ಅಷ್ಟೇ.
ಸರಿಗ D C M C M cold war ಈಗ
ಕೋಲ್ಡ್ ವಾರ್ ಎಲ್ಲಿದೆ?
ಎಲ್ಲ ನಡೀತಾ ಇದೆ.
ಚೆನ್ನಾಗಿ ಬಿಸಿ ಬಿಸಿ ಇಡ್ಲಿ ತಿಂತಾ ಇದ್ದಾರೆ, ದೋಸೆ ತಿಂತಾ ಇದ್ದಾರೆ. ಕೋಲ್ಡ್ ವಾರ್ ಅಂದ್ರೆ ಹೆಂಗ್ರಿ ಸರ್?
ಅಲ್ಲ, ನೀವು ಮೇಲೆ ಸಂದೇಶ ತಗೊಂಡು ಹೋಗ್ಬಾರ್ದು.
ಯಾರ್ ನೀವು, ನಾನು ಹೇಳಿದ್ನಲ್ಲ ನಿಮ್ಮೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಒಂದ್ ಎರಡು ದಿನ ಇದು ಆಫ್ ಮಾಡ್ರಿ, ಎಲ್ಲ ಸರಿ ಹೋಗ್ತದೆ.
ಸರ್, ಭಗವದ್ಗೀತೆಯನ್ನ ಪಠ್ಯದಲ್ಲಿ ಸೇರಿಸ್ಬೇಕಂತ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ ಸರ್.
ಸೇರ್ಸ್ಲಿ ಅಪ್ಪ, ನಮ್ಗೇನು
ಕೇಂದ್ರ ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ ಸರ್.
ಬರೀತಾರ್ರಿ. ಈಗೆಲ್ಲ ಮಾಡ್ತಾ ಇದ್ರೆ ಅವ್ರು ಮುಖ್ಯಮಂತ್ರಿ ಇದ್ದಾಗ ಮಾಡ್ಬೋದಾಗಿತ್ತಲ್ಲ.
ಸರ್, ಈಗ ಬಸ್
ಹಾ, ಅವಾಗೇ ಮಾಡ್ಬೋದಾಗಿತ್ತಲ್ರಿ. ಭಗವದ್ಗೀತಾನೂ ಹೊಸದಲ್ಲ, ಅವರು ರಾಜಕಾರಣಕ್ಕೆ ಹೊಸದಲ್ಲ. ಅವರೇ ಒಂದ್ ದೊಡ್ಡ ಎಡಿಟೋರಿಯಲ್ ಬರ್ದಿದ್ರು ಪ್ರಜಾವಾಣಿನಲ್ಲಿ ಅನ್ಸುತ್ತೆ, ಮನೋಜ್ ಅವ್ರು ನಗ್ಲತ್ತಾರ ನೋಡ್ರಿ. ಅವ್ರು ಏನೇನ್ ಬರ್ದಿರೋ ಅದಕ್ಕೆಲ್ಲ ಒಪ್ತೀನಿ ನಾನು.
ಸರ್ ಈಗ ಬಸ್ ಸಮಸ್ಯೆಗಳು, ಟ್ರೈನ್ ಸಮಸ್ಯೆಗಳು ಸಾಕಷ್ಟು ಕೇಳಿವಿ. ಈ ಬಾರಿ ಫ್ಲೈಟ್ ಸಮಸ್ಯೆನೇ ದೇಶಾದ್ಯಂತ ಕಾಡ್ತಾ ಇದೆ. ಜನ ವಿಮಾನಯಾನ ಸೇವೆ ಬಗ್ಗೆನೇ ಒಂದು ಅಪನಂಬಿಕೆ.
ಕಾರಣ ಈಗ ನಿನ್ನೆ ನೀವು ನೋ ನೋಡಿರ್ಬೇಕು ಕೆಲವು ಏರ್ಪೋರ್ಟ್ನಲ್ಲಿ ಮೋದಿ ಅವ್ರು ಏನ್ ಹೇಳಿದ್ರು, ಸಾಮಾನ್ಯ ಮನುಷ್ಯ ಯಾರು ಚಪ್ಪಲಿ ಹಾಕೋತಾನೆ ಅವನಿಗೂ ಹವಾಯಿ ಚಪ್ಪಲ್ ಹಾಕೋತಾನೆ, ಅವರು ಕೂಡ ನಾನು ವಿಮಾನ ಹತ್ತಿಸ್ತೀನಿ ಅಂದ್ಬಿಟ್ಟು ಇವತ್ತು ಏರ್ಪೋರ್ಟ್ನಲ್ಲಿ ಚಪ್ಪಲಿಗಳು ಹಾರಾಡ್ಲತ್ತವ ಒಬ್ರ ಮೇಲೆ ಒಬ್ರು.
ಸಾವಿರಾರು ಜನ ಸರ್ ಬಿಸ್ನೆಸ್ ಮಾಡೋರೆಲ್ಲ.
ಹಾ, ಎಲ್ಲ ಸಾವಿರ ಫ್ಲೈಟ್ ಒಂದ್ ದಿನದಲ್ಲಿ ಇದು ಮಾಡ್ತಾ ಇದಾರೆ ಅಂದ್ರೆ, ಯಾಕಂದ್ರೆ ಇದನ್ನ ಮೊನೋಪೊಲಿ ಮಾಡಿಟ್ಟಿದ್ದಾರೆ. ನಮ್ಮ ದೇಶದ ನೀವು ಕೇಳಿದ್ರಲ್ಲ ಆರ್ಥಿಕ ಪರಿಸ್ಥಿತಿ ಯಾಕೆ ಕುಸಿತಾ ಇದೆ ಅಂದ್ರೆ ಇದನ್ನ ಸಂಪೂರ್ಣವಾಗಿ ಮೊನೋಪೊಲಿ ಮಾಡಿಬಿಟ್ಟಿದ್ದಾರೆ. ಮುಂಚೆ ನಮಗೆ ಚಾಯ್ಸ್ ಇರ್ತಾ ಇತ್ತು ಸಿವಿಲ್ ಏವಿಯೇಷನ್ ಅಲ್ಲಿ, ನಾಲ್ಕೈದು ಏರ್ಲೈನ್ಗಳು ಇರ್ತಾ ಇತ್ತು. ಈಗ ಒಂದಿಬ್ರು ಮಾತ್ರ ಮೊನೋಪೊಲಿ ತಗೊಂಡಿದ್ದಾರೆ. ಯಾವ ರೀತಿ ಪೋರ್ಟ್ನಲ್ಲಿ ಅದಾನಿ ಅವರಿಗೆ ಅಂಬಾನಿ ಅವರಿಗೆ ಬಿಟ್ಕೊಟ್ಟಿದ್ದಾರೆ, ಯಾವ ರೀತಿ ಟೆಲಿಕಾಮ್ನಲ್ಲಿ ಬರೀ ಇಬ್ರಿಗೆ ಬಿಟ್ಕೊಟ್ಟಿದ್ದಾರೆ, ಯಾವ ರೀತಿ ಮೈನಿಂಗ್ನಲ್ಲಿ ಇಬ್ರಿಗೆ ಬಿಟ್ಕೊಟ್ಟಿದ್ದಾರೆ, ಅದೇ ರೀತಿ ಇಲ್ಲೂ ಆಗಿರೋದು. ಇದಕ್ಕೆ ಆ ಮಾನ್ಯ ಪ್ರಧಾನಮಂತ್ರಿಗಳು ಇದಕ್ಕೆ ಏನು ಉತ್ತರ ಕೊಡ್ತಾರೋ, ಇನ್ನೇನು ಒಂದು ಸ್ಲೋಗನ್ ಕೊಡ್ತಾರೋ ನೋಡ್ಬೇಕು. ನೋಡಿ, ಅವ್ರು ಯಾವುದು ಕೂಡ ಕಾರ್ಯಕ್ರಮ ಇವತ್ತಿಗೆ ನಾಳೆಗಿಲ್ಲ. ಈಗ ನಾವು ಇವಾಗ ಒಂದು ಕಾರ್ಯಕ್ರಮ ಅನೌನ್ಸ್ ಮಾಡಿದೆ, ಅದಕ್ಕೆ ಏನು ಡೆಡ್ ಲೈನ್ ಕೊಟ್ಟೆ? ಒಂದೂವರೆ ತಿಂಗಳು, ಮುಂದಿನ ಆಯವ್ಯಯ ಇನ್ನ ಒಂದೆರಡು ವರ್ಷದಲ್ಲಿ ಆಗ್ತದೆ. ಅವ್ರದ್ದು ಹೆಂಗೆ ಕಾರ್ಯಕ್ರಮಗಳು? ಎರಡು ಸಾವಿರ ನಲ್ವತ್ತೇಳು ಏನ್ ಸರ್, ಯಾರು ಬದುಕಿರ್ತಾರೆ? ಆ ಇಲ್ಲಿಂದ ನೂರು ವರ್ಷ ಹಿಂಗಿರ್ಬೇಕು. ಅರೆ ನೂರು ವರ್ಷ ಯಾರು ನೋಡಿದಾರಪ್ಪ? ನಮಗೆ ಸಿಕ್ಕಿರೋದು ಐದು ವರ್ಷ. ಐದು ವರ್ಷದಲ್ಲಿ ಏನ್ ಮಾಡ್ತೀವಿ ಅಂತ ಹೇಳ್ಬೇಕಲ್ಲ. ಅಥವಾ ಇವಾಗ ನಾವು ಏನಾದ್ರೂ ಒಂದು ಅಡಿಗಲ್ಲ ಅಥವಾ ಅಡಿಪಾಯಿ ಹಾಕಿದ್ರೆ ಮುಂದಿನ ಐ- ಐವತ್ತು ವರ್ಷ ಹಿಂಗ್ ಆಗ್ತವೆ ಅಂತ ಹೇಳಿದ್ರನ ಎಲ್ಲ ಜವಾಬ್ದಾರಿ ನಮ್ದೇ, ನಾಗರಿಕರ ಮೇಲೆ ಹಾಕ್ತಾರೆ. ಇದು ಮೋದಿಯವರು ಒಳ್ಳೆ ಆರ್ಟ್ ಕಲ್ತಿದ್ದಾರೆ. ಏನ್ ಸ್ವಂತ ಜವಾಬ್ದಾರಿ ಏನ್ ತಗೊಳಲ್ಲ, ಬೇರೆಯವ್ರ ಮೇಲೆ. ಸ್ವಚ್ಛ ಭಾರತ್ ಯಾರು ಮಾಡ್ಬೇಕು? ನೀವು ಮಾಡ್ಬೇಕು. ವಿಕಸಿತ್ ಭಾರತ್ ಯಾರು ಮಾಡ್ಬೇಕು? ನೀವು ಮಾಡ್ಬೇಕು. ಮನ್ ಕಿ ಬಾತ್ ಯಾರು ಕೇಳ್ಬೇಕು? ನೀವು ಕೇಳ್ಬೇಕು. ಏ ಅವ್ರದ್ದು ಯಾವ ಅಭಿಯಾನದಲ್ಲಿ ನನ್ನ ನಾನ್ ಮಾಡ್ತೀನಿ, ಸರ್ಕಾರ ಮಾಡುತ್ತೆ, ಏನಾಗಿಲ್ಲ. ನೆಹರು ಅವರಂತೂ ಇದ್ದೇ ಇದಾರಲ್ಲ ಬ್ಲೇಮ್ ಮಾಡಕ್ಕೆ. ಪಾಪ ನೆಹರು ಅವ್ರು ತೀರೋಗಿ ಅರವತ್ತು ಎಪ್ಪತ್ತು ವರ್ಷ ಆಯ್ತು. ಇನ್ನಾನು ನೆಹರು ಅವರಿಗೆ ಹೆಸರು ಹೇಳ್ತಾರೆ, ಇನ್ನಾನು ಮನಮೋಹನ್ ಸಿಂಗ್ ಅವರ ಹೆಸರು ಹೇಳ್ತಾರೆ. ಇವ್ರು ಏನ್ ಮಾಡಿದಾರೆ ಏನು ಹೇಳ್ತಾ ಇಲ್ಲ ಇನ್ನಾನು ಜನರಿಗೆ. ಸೊ ಅದರಿಂದ ಅದೇನು ಆಗೋದು ಇಲ್ಲ ಬಿಡಿ.
ಅದೇ ಬಾಬ್ರಿ ಮಸೀದಿ ಕಟ್ಟಕ್ಕೆ ನೆಹರು ಅವರ ಫಂಡ್ ಇದು ಮಾಡಿ, ಅವಾಗ ಸರ್ಕಾರದ ಫಂಡ್ ಕಟ್ಲಾಕ ಕೊಟ್ಟು ಕಟ್ಲಾಕ ಇದು ಮಾಡಕತ್ತೀರ ಅಂತ
ಈಗ ಫೇಕ್ ನ್ಯೂಸ್ ಅಂತ ಕೇಳಿರಲ್ಲ, ಪಾರ್ಲಿಮೆಂಟ್ ಪ್ಯಾನೆಲ್ ಅವರು ಒಂದು ಕಮಿಟಿ ರಚನೆ ಮಾಡಿದ್ದಾರೆ ಅದಕ್ಕೆ, ಫೇಕ್ ನ್ಯೂಸಿಗೆ. ಇದು ರಾಜನಾಥ್ ಸಿಂಗ್ ಅವ್ರ ಹೇಳಿಕೆ ಅದಕ್ಕೆ ಬರೋದು. ಈಗ fake news, misinformation, disinformation, malinformation ಇದು ಎಲ್ಲಿ ಹುಟ್ಟುತ್ತೆ? ಇದ್ರ ಜನ್ಮ ಎಲ್ಲಿ ತಾಳುತ್ತೆ? B J P I T ಸೆಲ್ಲಲ್ಲಿ. ಅದು ಬಂದಾದರೆ ನಮ್ಮ ದೇಶ ಆರ್ಥಿಕವಾಗಿ ಪ್ರಗತಿ ಕಾಣುತ್ತೆ. ಇಲ್ಲಿವರೆಗೂ ಯಾವ್ದು ಹೇಳಿದಾರ್ರಿ? ಬರೇ ಅವ್ರದ್ದು ಬಂಡವಾಳನೇ ಇದು, ರಾಜಕೀಯ ಬಂಡವಾಳನೇ ಇದು. ಸುಳ್ಳು ಹೇಳೋದು, ಮಿಸ್ಇನ್ಫಾರ್ಮೇಶನ್ ಕೊಡೋದು, ಫೇಕ್ ನ್ಯೂಸ್ ಮಾಡೋದು, ಸಾಮಾಜಿಕ ಜಾಲತಾಣದಲ್ಲಿ ಹರಿಸೋದು ಅಷ್ಟೇ.
ಸರ್, ರಷ್ಯಾಧಿಪತಿಯ ಎರಡು ದಿನಗಳ ದೆಹಲಿ ಯಾತ್ರೆ ಪೂರ್ಣಗೊಂಡ್ರು ಸರ್.
ಏನ್ ಮಾಡೋದ್ರಿ ಅದಕ್ಕೆ?
ಸರ್, ರಾಹುಲ್ ಗಾಂಧಿ ಅವ್ರಿಗೆ ಭೇಟಿಗೆ ಅನುಮತಿ ಕೊಟ್ಟಿಲ್ಲ.
ಪುಟಿನ್ ಸರ್.
ರಾಹುಲ್ ಗಾಂಧಿ ಅವ್ರಿಗೆ ಭೇಟಿಗೆ ಅನುಮತಿ ಕೊಟ್ಟಿಲ್ಲ ಅಂತ ಇದು ಮಾಡ್ತಾರೆ.
ನೋಡಿ, ಒಂದು ಪದ್ಧತಿ ಇದೆ ನಮ್ಮ ರಾಷ್ಟ್ರದಲ್ಲಿ ಮುಂಚೆಯಿಂದಾನು. ಖರ್ಗೆ ಸಾಹೇಬ್ರು ವಿರೋಧ ಪಕ್ಷದಲ್ಲಿದ್ದಾಗ ಒಬಾಮಾಗೆ ಇರ್ಬೋದು, ಬಾಂಗ್ಲಾದೇಶ್ ಪ್ರಧಾನಮಂತ್ರಿಗಳಿರ್ಬೋದು, ಯಾರೇ ಪ್ರಧಾನಮಂತ್ರಿಗಳು ಕೂಡ ಬಂದರೂ ಕೂಡ ಒಂದು ಎಂಟತ್ತು ಜನ ಇಂಪಾರ್ಟೆಂಟ್ ಮಂದಿ, ಪೊಲಿಟಿಕಲ್ ಇರ್ಬೋದು, ಬಿಸ್ನೆಸ್ ಮ್ಯಾನ್ ಇರ್ಬೋದು. ಈಗ ನಿಮ್ಮ ಟಾಟಾ ಅವರೆಲ್ಲ ಹೋಗ್ತಾ ಇದ್ರಲ್ಲ, ರತನ್ ಟಾಟಾ ಅವರೆಲ್ಲ, ಆಹ್ವಾನ ಇರ್ತಾ ಇತ್ತು. ಈಗ ಇತ್ತೀ ಇತ್ತೀಚೆಗೆ ಆ ಒಂದು ಪದ್ಧತಿಯನ್ನ ಮೋದಿಯವರು ಮುರಿ ಮುರಿತಾ ಇದ್ದಾರೆ. ಯಾಕಂದ್ರೆ ಆ ಫ್ರೇಮ್ನಲ್ಲಿ ಅವ್ರು ಒಬ್ಬರೇ ಕಾಣ್ಬೇಕು, ಅವರಿಗೆ ಬೇರೆ ಯಾರೂ ಇರಬಾರ್ದು, ಜೊತೆಗಿಲ್ಲ ಅಲ್ಲ, ಫ್ರೇಮ್ನಲ್ಲಿ ಅವ್ರೊಬ್ಬರೇ ಇರ್ಬೇಕು. ಅದೇನು ಅವ್ರವ್ರದ್ದು ಏನು ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಗೊತ್ತಿಲ್ಲಪ್ಪ ನನಗೆ. Thank you.
ಅದೇ ಸರ್, ರಾಹುಲ್ ಗಾಂಧಿ ಅವ್ರಿಗೆ ಕರೆದಿಲ್ಲ, ಮತ್ತೆ ನೀವು ಲೀಡರ್ ಆಫ್ ಅಪೋಸಿಷನ್ ಕರಿಬೇಕಾಗಿತ್ತು ಪುಟಿನ್ ಅವರು.
No, they have not invited neither Mister Kharge, who is the leader of opposition in the upper house, nor Mister Gandhi, who is the leader of opposition in the lower house. ಇದು ಯಾಕೆ ಕರೆದಿಲ್ಲ ಅವರಿಗೆ ಗೊತ್ತು, ಪ್ರಧಾನಮಂತ್ರಿಗೆ.
Sir, D C M C M watch ಬಗ್ಗೆ.
ಭಾಳ ಚರ್ಚೆ ನಡೀತಿದೆ ಸರ್ ವಾಚ್.
ಏನು ಈಗ ನಾನು ವಾಚ್ ಹಾಕೊಳಲ್ಲ, ನಾಳೆ ನಾನು ದುಡ್ಡು ತಗೊಂಡು ನಾನು ವಾಚ್ ಹಾಕೊಂಡಿರ್ತೀನಿ.
ಅದು ಕಾಸ್ಟ್ಲಿ.
ಅದು ಎಪ್ಪತ್ತು ಲಕ್ಷದಿರ್ಬೋದು, ಒಂದು ಕೋಟಿ ಇರ್ಬೋದು. ನಾನು ನನ್ನ I T return ಪ್ರಕಾರ ಅದು ಕರೆಕ್ಟ್ ಇದ್ರೆ ಮುಗೀತಲ್ಲ. ಏನ್ ಮಾ ಈಗ ಮೋದಿ ಅವರು ಮೋನೋಗ್ರಾಮ್ಡ್ ಸೂಟ್, ಹತ್ತು ಲಕ್ಷದ ಸೂಟು ನರೇಂದ್ರ ಮೋದಿ ಅಂತ ಬರ್ಕೊಂಡು ಹಾಕೊಂಡ್ರು. ಯಾಕೆ ಕೇಳಿದ್ರ ನೀವೆಲ್ಲ? ಹತ್ತು ಲಕ್ಷ ಸೂಟ್ ಎಲ್ಲಿಂದ ಬಂತು, ಯಾಕೆ ಬಂತು? ಸಾವಿರಾರು ಕೋಟಿ ರೂಪಾಯಿ ಮಾಲೀಕರ ಅವ್ರು ತಗೊಂಡಿರ್ತಾರ. ಈ ಈಗ I T E D ಅವ್ರ ಕೈಲೇ ಇದೆ ಅಲ್ಲ, ಇವ್ರೆ ರಿಸಿಪ್ಟ್ ಕೇಳಿ ಮುಗ್ದೋಯ್ತಲ್ಲ.
ಚುನಾವಣೆ ಸಂದರ್ಭದಲ್ಲಿ ಅವ್ರು ಮಾಹಿತಿ ನೀಡಿಲ್ಲ ಅಂತ ಆರೋಪ ಸರ್.
ಅಲ್ಲ, ಸಿ ಎಂ ಅವ್ರ ಕೈಯಾಗ ಇವ್ರ ಕೈಯಾಗ ಸೇಮ್ ಐತಿ ಏನೋ ಅಂತ ಒಂದು ಚರ್ಚೆ.
ಚುನಾವಣೆ ಸಂದರ್ಭದಲ್ಲಿ ಡಿ ಸಿ ಎಂ ಅವ್ರು ಮಾಹಿತಿ ನೀಡಿಲ್ಲ ವಾಚ್ಗಳ ಬಗ್ಗೆ ಅಂತ ಚಲವಾದಿ ನಾರಾಯಣ ಸ್ವಾಮಿ ಅವರು ಆರೋಪ ಮಾಡ್ತಾರೆ ಸರ್.
ಹೋಗಿ ಹೇಳಕ್ ಹೇಳಿ ಅವ್ರ ಗುರು ಮೋದಿ ಹತ್ರ. ಇಲ್ಲಿ ಬಂದು ಏನು ಒದರಾಡೋದೇನಿದೆ? ಅವು ಒಂದು ವಿರೋಧ ಪಕ್ಷದ ನಾಯಕರ ಜವಾಬ್ದಾರಿ ಏನ್ರಿ? ಯಾವ ಬಟ್ಟೆ ಉಟ್ಟಿದೀವಿ, ಯಾವ ವಾಚ್ ಉಟ್ಟಿದೀವಿ, ಯಾವ ವಾಹನದಲ್ಲಿ ಓಡಾಡ್ತೀವಿ? ಬಿಜೆಪಿ ಅವರಿಗೆ ವೈಯಕ್ತಿಕ ನಿಂದನೆ ಮಾಡೋದ್ ಬಿಟ್ಟು ಅವರಿಗೆ ಟಾಪಿಕ್ಸ್ ಇಲ್ಲ ಮಾತಾಡಕ್ಕೆ. ಇದೇ ನಿಮ್ಮ ಬಿಜೆಪಿ ಮಾಜಿ ಸಂಸದರೆಲ್ಲ ನನ್ನ ಬಗ್ಗೆ ಏನಾದ್ರು ಬಿ ಎಂ ಡಬ್ಲ್ಯೂನಲ್ಲಿ ಓಡಾಡ್ತಾನ, ಇಲ್ಲಿ ಇಲ್ಲಿ ನಿಮ್ಮ ಕಲಬುರ್ಗಿನಲ್ಲೇ ಹೇಳಿದ್ರಲ್ಲ ಎಲೆಕ್ಷನ್ ಟೈಮ್ನಲ್ಲಿ, ನನ್ನ ಎಲೆಕ್ಷನ್ ಟೈಮ್ನಲ್ಲಿ ಸದಾಶಿವನಗರ್ನಲ್ಲಿ ನಾಲ್ಕು ಮನೆ ಅದ ಪ್ರಿಯಾಂಕ್ದು, ಎಲ್ಲಿ ತೋಟ ಎಲ್ಲಿ ಕೇರಳನಲ್ಲಿದೆ, ಕೂರ್ಗ್ನಲ್ಲಿದೆ, ಚಿಕ್ಕಮಂಗ್ಳೂರ್ನಲ್ಲಿದೆ, ಮಡಿಕೇರಿನಲ್ಲಿದೆ, ಹುಡ್ಕೊಡ್ರಪ್ಪ ಅಂತ ಹೇಳ್ದೆ ನಾನು. ಇನ್ನ ಹುಡ್ಕ್ಲತ್ತಾನೆ ಯಾರು ಅವರು. ಸೊ ಬಿಜೆಪಿ ಅವರಿಗೆ ವಿಷಯ ಆಧಾರಿತ ಮಾತುಗಳು ಬರೋದಿಲ್ಲ. ಅವ್ರು ಏನಿದ್ರು ಕೂಡ ಹಿಂಗೆ ವೈಯಕ್ತಿಕ ಯಾವ ಚುಟ್ಟಿದೆ, ಯಾವ ಇದು ಮಾಡಿದೆ. ನನ್ನ ಎರಡನೇ ಎಲೆಕ್ಷನಿಗೆ ಕ್ಯಾಂಪೇನ್ ಏನಿದ್ ಗೊತ್ತ್ರಿ ಚಿತ್ತಾಪುರ್ನಲ್ಲಿ, Priyank kharge ಕಾಲ್ ಮೇಲೆ ಕಾಲ್ ಹಾಕೊಂಡು ಕೊಡ್ತಾನಂತ. That was the campaign of B J P.
ಆಳ ಮಗ ದುಡಿತೀನಿ ಅಂತ ಹೇಳಿದ್ದೆ.
ಹಾ ಏನ್ರಿ
ನಾ ಆರಿಸಿ ಬಂದು ನಿಮ್ಮ ಆಳ ಮಗ ಆಗಿ ದುಡಿತೀನಿ.
ಮನೆ ಮಗನ ದುಡಿಸ್ತೀನಿ ಅಂದ್ರೆ ಆಳ್ ಮಗನ ತರ ದುಡಿಸ್ಲತ್ತಾರ, ಅದು ಬೇರೆ ವಿಚಾರ. ಬಟ್ ಬಿಜೆಪಿ ಅವ್ರು ಯಾವಾಗ್ಲೂ ಇಷ್ಟೇ ರೀ ಅವ್ರದ್ದು.
ಅಲ್ಲ ಅಲ್ಲ ಇಬ್ಬರ ಕೈಯಲ್ಲಿ ಸೇಮ್ ವಾಚ್ ಇತ್ತಲ್ಲ, ಆ ಶೋಕಿ ಬೇಕಿತ್ತ ಅಂತ ಕೇಳ್ತಾರೆ. ಅಂದ್ರೆ ಸಿ ಎಂ ಅವ್ರದ್ದು, ಡಿ ಸಿ ಎಂ ಸಿ ಎಂ ಅಂದ್ರೆ ಯಾ ಎಲ್ಲಿ
ಏನಕ್ಕೆ ಸೊ ಈಗ ಏನು ಈಗ ನೀವು ನೀವು ಹುಟ್ಟಿರ್ತೀರಿ, ನಾನು ಹುಟ್ಟಿರ್ತೀನಿ, ಏನು ಒಂದೇ ವಾಶ್ ಮಾಡಿರ್ತಾರ ಅವರು?
ಅಲ್ಲಲ್ಲ ಸರ್, ಸಮಾಜವಾದಿ ನಾಯಕ ಅಂತ ಹೇಳೋರು ನಲ್ವತ್ತು ಲಕ್ಷದ ವಾಚ್ ಹಾಕ್ತಾರೆ.
ಅಲ್ಲಲ್ಲ, ಅಂದ್ರೆ ಇಷ್ಟು ಶೋಕಿ ಬೇಕಾ?
ಅದು ಎಷ್ಟು ಲಕ್ಷದ ಇರ್ಬೋದು, ಏನೇ ಇರ್ಬೋದು ಇವ್ರೆ, ಅದಕ್ಕೆ ಉಟ್ಕೋಬಾರ್ದಂತ ಏನಾದ್ರು ಇದೆಯಾ?
ಇಷ್ಟು ಕಾಸ್ಟ್ಲಿ ಶೋಕಿ ಬೇಕಾ?
ಅವ್ರು ಯಾವತ್ತನ ಹೇಳಿದಾರ ನನ್ಗೆ ವಾಚ್ ಇಷ್ಟ ಇಲ್ಲ, ನಾನು ತಿರಸ್ಕಾರ ಮಾಡ್ತಾ ಇದ್ದೀನಿ ಅಂತ ಯಾವತ್ತನ ಹೇಳಿದಾರ? ಏನಿದು ಈ ಈ ಚರ್ಚೆ ನಮ್ಮ ರಾಜ್ಯಕ್ಕೆ ನಮ್ಮ ದೇಶಕ್ಕೆ ಬೇಕಾ ಹೇಳಿ? ನಾವು ಏನು ಬಟ್ಟೆ ಉಡ್ತೀವಿ, ನಾವು ಏನು ವಾಚ್, ಅದೇನಪ್ಪ ನಮ್ಮ ಆದಾಯ ಪ್ರಕಾರ ತಗೊಂಡಿದ್ರೆ ಒಳ್ಳೇದು, ಇಲ್ದ್ರೆ ಬಿಡ್ರಿ. ಈಗ I T E D ಎಲ್ಲ ನಿಮ್ಮ ಕೈನಲ್ಲಿ ಇದೆಯಲ್ಲ, ಏನು ಒಂದು ನೋಟಿಸ್ ಕೊಡೋಕೆ ಎಷ್ಟು ಎಷ್ಟೊತ್ತು ನಿಮಗೆ ಹೆಂಗಾನ ಕೊಡ್ತಾ ಇದ್ದೀರಿ, ಇದಕ್ಕೊಂದು ಸೇರಿಸ್ಕೊಡಿ ಅಷ್ಟೇ.
ಸರ್, ಚುನಾವಣೆ ಬಗ್ಗೆ ಸರ್.